ತುಂಬಾ ಜನ ಶಾಪ್ಗೂ ಕೂಡ ಬಂದು ವಾಪಸ್ ಹೋಗಿದ್ದಂತಹ ಕಲೆಕ್ಷನ್ಸ್ ಇವಾಗ ರೀಸ್ಟಾಕ್ ಆಗಿ ತುಂಬಾನೇ ಚೆನ್ನಾಗಿದೆ. ಸೆಮಿ ಬ್ರೈಡಲ್ ಟೆಂಪಲ್ ಡಿಸೈನ್ ಹೊಸ ಹೊಸ ಕಲೆಕ್ಷನ್ಸ್ ಕೂಡ ಬಂದಿದೆ. ಸೊ ಸಖತ್ premium quality ಯಲ್ಲಿ ಕೂಡ ಬಂದಿದೆ. ಯಾವ್ದನ್ನು ಕೂಡ ಮಿಸ್ ಮಾಡ್ಕೋಬೇಡಿ ನೀವು. ಸೊ ನಾನ್ ಪೆಂಡೆಂಟ್ ಅಲ್ಲಿ ನೀವೇನಾದ್ರು ಸೆಟ್ನ ಹುಡುಕ್ತಾ ಇತ್ತು ಅಂದ್ರೆ ಇದು ಪರ್ಫೆಕ್ಟ್ ಸೆಟ್ ಅಂತಾನೆ ಹೇಳ್ಬೋದು. ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಈ ಒಂದು ಟೆಂಪಲ್ ಡಿಸೈನ್ ಸೆಟ್ ಸಾಕಷ್ಟು ಜನ ಕೇಳ್ತಾ ಇದ್ರೆ ಯಾವಾಗ ರೀಸ್ಟಾಕ್ ಆಗುತ್ತೆ ಅಂತ. ಫೈನಲ್ ಇವಾಗ ರೀಸ್ಟಾಕ್ ಆಗಿದೆ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಿದಂತಹ ಸೆಮಿ ಬ್ರೈಡಲ್ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಹಾಗೆ ಒಂದಷ್ಟು ಕಲೆಕ್ಷನ್ಸ್ ನೀವು ಕೇಳ್ತಿರೋ ಕಲೆಕ್ಷನ್ಸ್ ರೀಸ್ಟಾಕ್ ಕೂಡ ಆಗಿದೆ, ಎರಡನ್ನೂ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಸುಮಾರು ಜನ ಕೆಲವೊಬ್ರು ಕೇಳ್ತಾ ಇದ್ದೀರಾ, ಗಣೇಶ ಹಬ್ಬ ದಿನ ಗೌರಿ ಹಬ್ಬ ದಿನ ಶಾಪ್ ಓಪನ್ ಇರುತ್ತೆ ಅಂತ ಕೇಳ್ತಾ ಇದಾರಲ್ಲ. ಗೌರಿ ಹಬ್ಬ ದಿನ ಮಂಗಳವಾರ ಓಪನ್ ಇರುತ್ತೆ ಶಾಪು, ಗಣೇಶ ಹಬ್ಬ ದಿನ ಓಪನ್ ಇರೋದಿಲ್ಲ. ಸೊ ನಾನು ಅಚ್ಚು ನೋಡೋಕೆ ಊರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬೇಕು ಅಂದ್ರೆ ಸೊ ಸಂಡೇ, ಮಂಡೇ ಹಾಗೆ ಟ್ಯೂಸ್ಡೇ 3 ದಿನನೂ ಓಪನ್ ಇರುತ್ತೆ. ಸೊ ಬುಧವಾರ ವೆಡ್ನೆಸ್ಡೇ ಒಂದ್ ದಿವಸ ಮಾತ್ರ ಕ್ಲೋಸ್ ಇರುತ್ತೆ, ಮತ್ತೆ ಥರ್ಸ್ಡೇನ ಶಾಪ್ ಓಪನ್ ಇರುತ್ತೆ. ನೀವು ಯಾರು ಬರಬೇಕು ಶಾಪ್ ಬಂದು ಬೈ ಮಾಡ್ತೀವಿ ಅಂದ್ರೆ ಖಂಡಿತವಾಗೂ ಬೈ ಮಾಡ್ಬೋದು. ಅಂಡ್ ನಿನ್ನೆ ಶನಿವಾರ, ಇವತ್ತು ಭಾನುವಾರ ಯಾರೆಲ್ಲ ಬುಕ್ಕಿಂಗ್ನ ಮಾಡ್ಕೊಂಡಿದ್ರೆ ಎಲ್ಲ ಕೂಡ ಮಂಡೇ ಡಿಸ್ಪ್ಯಾಚ್ ಆಗುತ್ತೆ. ಆಲ್ರೆಡಿ ಟ್ರ್ಯಾಕಿಂಗ್ನ ತರ್ಸ್ಕೊಂಡ್ಬಿಟ್ಟಿದ್ದೀನಿ ಇವತ್ತು ಆಲ್ರೆಡಿ. ಆ ಶಾಪ್ಗೆ ನನಗೆ ಟ್ರ್ಯಾಕಿಂಗ್ ಮನೇಲೆ ಕೊಟ್ಟು, ಇಲ್ಲೇ ಅಂಗಡಿ ಕೊಟ್ಬಿಡಿ, ನಾನು ಬುಕ್ಕಿಂಗ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು. ಸೊ ಮಂಡೇ ಡೆಫಿನೆಟ್ಲಿ ಎಲ್ರದ್ದು ಡಿಸ್ಪ್ಯಾಚ್ ಆಗುತ್ತೆ. ಅಂಡ್ ಬೆಂಗಳೂರು ಯಾರೆಲ್ಲ ಇದ್ರೆ ಅವ್ರಿಗೆಲ್ಲ ಮಂಗಳವಾರನೇ ಸಿಕ್ಬಿಡುತ್ತೆ, because ಮಂಗಳವಾರ ಏನು ಗೌರ್ಮೆಂಟ್ ಹಾಲಿಡೇ ಇಲ್ಲ, ಹಾಗಾಗಿ ಮಂಗಳವಾರನೇ ಸಿಗುತ್ತೆ. ಸೊ ಬೇರೆ ಕಡೆಯವ್ರಿಗೆ ಮಾತ್ರ ಗುರುವಾರ ಸಿಗುತ್ತೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ಬ್ಯೂಟಿಫುಲ್ ಆಗಿರುವಂತಹ ಸೆಮಿ ಬ್ರೈಡಲ್ ಸೆಟ್ಟು ಇದು. ಫುಲ್ ನಿಮಗೆ ಲಕ್ಷ್ಮಿ ಲಕ್ಷ್ಮಿ ಡಿಸೈನ್ ಅಲ್ಲೇ ಬರುತ್ತೆ. premium quality ಇದು ನಿಮಗೆ ಸಿಗುತ್ತೆ. ಹಾಗೆ ಇದರಲ್ಲಿ ಮಲ್ಟಿ ಕಲರ್ ಇರೋದ್ರಿಂದ ಪರ್ಟಿಕ್ಯುಲರ್ ಸ್ಯಾರಿ ಇದೇ ಬೇಕು ಅದೇ ಬೇಕು ಅಂದ್ರೆ ಸರ್ಚ್ ಮಾಡೋ ತರ ಇರೋದಿಲ್ಲ ನಿಮಗೆ. ಎಲ್ಲಾ ಸ್ಯಾರಿಗಳು ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಲಾಂಗ್ ಹಾರಮು, ಶಾರ್ಟ್ ನೆಕ್ಲೆಸ್ಸು, ಹಿಪ್ ಚೈನು, ಜುಮ್ಕಾ ಮತ್ತೆ ನೆತ್ತಿ ಚುಟ್ಟಿ ಇಷ್ಟು ಫುಲ್ ಸೆಟ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಕೆಲವೊಬ್ರು ನೆತ್ತಿ ಚುಟ್ಟಿ ಅಂತ ಅಂದ್ರೆ ಯಾಕೆ ಹಂಗಂತ ಹೇಳ್ತೀರಾ, ಬೈತಲೆ ಬೊಟ್ಟು ಅಂತ ಹೇಳಿ ಅಂತ ಹೇಳ್ತಾರೆ. ನಂಗೆ ಎರಡು ಕೂಡ ಬರುತ್ತೆ. ಬಟ್ ಯಾರು ಹೆಂಗ್ ನನ್ನ ಹತ್ರ ಕೇಳ್ತಾರೋ ಅದನ್ನ ನಾನು ವಾಪಸ್ ರಿಪ್ಲೈ ಮಾಡ್ತೀನಿ ಅಷ್ಟೇನೆ. ಅಂಡ್ this beautiful ಆಗಿರುವಂತಹ ಈ ಒಂದು ಸೆಟ್ನ ಪ್ರೈಸ್ ಬಂದ್ಬಿಟ್ಟು 1700 ರೂಪಾಯಿ, 1700 rupees free shipping. ಈ ಒಂದು ಬ್ಯೂಟಿಫುಲ್ ಸೆಟ್ನ ಕೊಡ್ತಾ ಇದ್ದೀನಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದಿದೆ. ನಕ್ಷಿ ಡಿಸೈನ್ ಸೆಟ್ ಅನ್ನ ಹುಡುಕ್ತಾ ಇತ್ತು ಅಂದ್ರೆ ತುಂಬಾ ಜನ ಇದನ್ನ ಕೇಳ್ತಾ ಇದ್ದಾರೆ ನನಗೆ ಯಾವಾಗ ರೀಸ್ಟಾಕ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಶಾಪಲ್ಲೂ ಕೂಡ ತುಂಬಾ ಜನ ಬಂದು ಕೇಳ್ಕೊಂಡು ಹೋಗಿದ್ದೀರಾ, ಮ್ಯಾಮ್ ಈ ಸೆಟ್ ಬಂದ್ರೆ ಹೇಳಿ ತರ್ಸಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದೀರಾ. ಬಟ್ ಎಸ್, ನಿಮ್ಗೋಸ್ಕರ ಫೈನಲಿ ಸ್ಟಾಕ್ ಬಂದಿದೆ. ಬಟ್ ಬೇಜಾರು ಅಂತಾನೆ ಜಸ್ಟ್ ನನಗೆ 4 ಪೀಸ್ ಅಷ್ಟೇನೆ ಅವೈಲೇಬಲ್ ಇರೋದು ಪ್ರೆಸೆಂಟು. ಸೊ ಯಾರಿಗಾದ್ರು ಬೇಕು ಅನ್ನೇ ಬುಕಿಂಗ್ನ ಮಾಡ್ಕೋಬಹುದು. ಹಾಗೆ ಶಾಪ್ ಹತ್ರ ಬಂದು ಯಾರೆಲ್ಲ ವಾಪಸ್ ಹೋಗಿರಿ ಸೆಟ್ ಇಲ್ಲ ಅಂತ ಹೇಳ್ಬಿಟ್ಟು, ಸೊ ಅವ್ರಿಗೂ ಕೂಡ ಈ ಸೆಟ್ ಇವಾಗ ಅವೈಲೇಬಲ್ ಇದೆ. ಬಂದು ಶಾಪ್ ಹತ್ರ ಕೂಡ ಬೈ ಮಾಡ್ಬೋದು. ನನ್ನ shop address location ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಇಲ್ಲ ಅಂತ ನಾನು ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ತಗೋಬಹುದು. ಪ್ರೈಸು 1750 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂತಹ ನಾನ್ ಪೆಂಡೆಂಟ್, ಪೆಂಡೆಂಟ್ ಇರಲ್ಲ ಇದಕ್ಕೆ, ಗೋಲ್ಡಿಶ್ ಅಲ್ಲಿ ಬರುತ್ತೆ, ಮಲ್ಟಿ ಕಲರ್ ಅಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಹಾಗೇನೆ ನಿಮಗೆ ಇದು full peacock with Lakshmi design ಬರುತ್ತೆ. ಇದ್ರಲ್ಲಿ ನಿಮಗೆ ಗೋಲ್ಡ್ ಮತ್ತೆ ಮಿಂಟ್ ಗ್ರೀನ್ ಎರಡು ಕಲರ್ ಅಲ್ಲಿ ಬರುತ್ತೆ. ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಗೋಲ್ಡ್ ಕಲರು. ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಾನು ನಿಮ್ಗೆ ಮಿಂಟ್ ಕಲರ್ ಕೂಡ ತೋರಿಸ್ತೀನಿ. ಎರಡು ಕೂಡ ಸೇಮ್ ಸೇಮ್ ಪ್ರೈಸ್ ಇರುತ್ತೆ ಅಂಡ್ ಸೇಮ್ ಡಿಸೈನ್ ಕೂಡ ಒಂದೇ ತರನೇ ಇರುತ್ತೆ. ಪ್ರೈಸ್ ಕೂಡ ಅಷ್ಟೇ, 1599 ರೂಪಾಯಿ, 1599 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ಸೆಟ್ನ ಕೊಡ್ತಾ ಇದೀನಿ ಗೈಸ್. ನೀವು ಕ್ವಾಲಿಟಿ ವೈಸ್ ಆಗಲಿ ಅಥವಾ ಡಿಸೈನ್ ಫಿನಿಶಿಂಗ್ ಆಗಲಿ ನೀವು ಆರಾಮ್ಸೆ ಚೆಕ್ ಮಾಡ್ಕೋಬಹುದು. ನೀವು ಯಾರಿಗಾರು ಕಂಪೇರ್ ಮಾಡಿ ನೀವು ಚೆಕ್ ಮಾಡ್ಕೋಬಹುದು. I don't mind. ನನ್ಗೆ ಅವಾಗ ಅನ್ಸುತ್ತೆ ನಾನು ಎಲ್ರಿಗಿನ್ನ ನಾನೇ ಬೆಸ್ಟಲ್ಲಿ ಕೊಡ್ತೀನಿ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ನಮಗೆ ಪ್ರೈಸ್ ಜಾಸ್ತಿ ಆಯ್ತಾ, ಹೆಂಗಿದು ಅಂತೆಲ್ಲ ಹೇಳ್ಬಿಟ್ಟು. ನಾನು ಅವ್ರಿಗೆ ಹೇಳೋದು ಒಂದೇನೆ, ಪ್ರೈಸ್ ಡಿಪೆಂಡ್ಸ್ ಆನ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ನಾವು ಎಷ್ಟು ಹೋಲ್ಸೇಲ್ ಪ್ರೈಸಿಗೆ ಕೊಡ್ತೀವಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರುತ್ತೆ. ಸೊ ಬೇರೆಯವ್ರು ಯಾರಾದ್ರೂ ಹೇಳಿಕೆ ನಾನು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, because ನನಗೆ ಗೊತ್ತು ನಂದು ಪ್ರೈಸ್ ಎಷ್ಟು ಕೊಡ್ತೀನಿ, ಕ್ವಾಲಿಟಿ ಅಷ್ಟೇ ಇರುತ್ತೆ ಅಂತ ಹೇಳ್ಬಿಟ್ಟು. ನಮ್ದೆಲ್ಲ ಹೋಲ್ಸೇಲ್ ಇರುತ್ತೆ. ಬಿಲೋ 100 ರುಪೀಸ್ ಮಾರ್ಜಿನ್ ಇಟ್ಕೊಂಡು ನಾನು ಸೇಲ್ ಮಾಡುವಾಗ ಅದಕ್ಕೂ ಕಂಪೇರ್ ಮಾಡಿದ್ರೆ ನಾನೇನು ಮಾಡೋಕ್ ಆಗೋದಿಲ್ಲ. ಸೊ ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವರು ಕ್ವಾಲಿಟಿ ಹಾಗೇನೆ ಪ್ರೈಸ್ನ ಕಂಪೇರ್ ಮಾಡಕ್ ಹತ್ತಾನೆ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲೆಲ್ಲ ಬಂದ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕೂತಿರ್ತಾರೆ, ಅಂತವ್ರಿಗೆ ಮಾತ್ರ ಹೇಳ್ತಾ ಇದೀನಿ. ಅಂಡ್ ಈ ಒಂದು ಗ್ರ್ಯಾಂಡ್ ಬ್ರೈಡಲ್ ಸೆಟ್ ಖಂಡಿತವಾಗೂ ನೀವೆಲ್ಲರೂ ನೋಡಿರ್ತೀರಾ. ಆಫ್ಟರ್ ಲಾಂಗ್ ಟೈಮ್ ನಾನು ಮತ್ತೆ ಅದನ್ನ ರೀಸ್ಟಾಕ್ ಮಾಡಿಸೋದು ತುಂಬಾನೇ ಚೆನ್ನಾಗಿದೆ. ಸೊ ಲಾಸ್ಟ್ ಟೈಮ್ ಏನ್ ಕ್ವಾಲಿಟಿ, ಏನ್ ಡಿಸೈನ್, ಏನ್ ಪ್ರೈಸ್ ಅಲ್ಲಿ ಕೊಟ್ಟಿದ್ದೆ ಅದೇ ತರ ಕೊಡ್ತಾ ಇದೀನಿ. ಜಸ್ಟ್ 2800 ರುಪೀಸ್ಗೆ ಒಂದು ಗ್ರ್ಯಾಂಡ್ ಬ್ರೈಡಲ್ ಸೆಟ್ನ ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ ಗೈಸ್. ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಸ್ಮಾಲ್ ಬರುತ್ತಾ ಅಂತ ಕೇಳ್ತಿದ್ರ, ಇಲ್ಲ, ಖಂಡಿತವಾಗೂ ಇದು ಒಂದೇ ಡಿಸೈನ್ ಅಲ್ಲಿ. ಸೊ ಈ ತರ ಇದು ಒಂದೇ ಬರೋದು. 2800 ರೂಪಾಯಿ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಟೆಂಪಲ್ ಡಿಸೈನ್ ಸೆಟ್ ಸಕ್ಕತ್ತಾಗಿದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ನನ್ನ ಕಡೆ ಮೋಸ್ಟ್ ಸೆಲ್ಲಿಂಗ್ ಸೆಟ್ ಅಂತಾನೆ ಹೇಳ್ಬೋದು ಇದು. ಸೊ ಮತ್ತೆ ಬಂದಿದೆ ಇವಾಗ. ಸೊ ಇದು ರೀಸ್ಟಾಕ್ ಸೆಟ್ ಆಗಿದೆ. ತುಂಬಾ ಜನ ಕೇಳಿದ್ರಿ ನನ್ನ ಹತ್ರ, ಮತ್ತೆ ಯಾವಾಗ ತರಿಸ್ತೀರಾ, ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಸೆಮಿ ಬ್ರೈಡಲ್ಗಂತೂ ತುಂಬಾ ಜನ ಕೇಳ್ತಾನೆ ಇರ್ತೀರಾ. ಬಟ್ ಸೆಮಿ ಬ್ರೈಡಲ್ ನಾನು ಬೇಗ ಬೇಗ ಏನು ರೀಸ್ಟಾಕ್ ಮಾಡ್ಸಲ್ಲ ಅಂದ್ರೆ, ನಾನು ಹೈದರಾಬಾದ್ಗೆ ಹೋದಾಗ ಮಾತ್ರ ಈ ಸೆಟ್ಗಳನ್ನ ನಾನೇ ಪರ್ಸನಲ್ ಆಗಿ ನೋಡಿ, ಸೊ ನನ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅದನ್ನ ಮಾತ್ರ ತಗೊಂಡ್ಬರ್ತೀನಿ. ಹಾಗಾಗಿ ನನಗೆ ಆನ್ಲೈನ್ ಇದನ್ನ ನಾನು ಬುಕಿಂಗ್ ಮಾಡಿಸ್ಕೊಂಡು ತರಿಸ್ಕೊಳ್ಳೋದಿಲ್ಲ, ಅದೇ ಪ್ರಾಬ್ಲಮ್ಮು. ಸೊ ಇದ್ರದ ಸೆಟ್ ಪ್ರೈಸ್ ಬಂದ್ಬಿಟ್ಟು 1850 ರೂಪಾಯಿ, 1850 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ಸೆಮಿ ಬ್ರೈಡಲ್ ಸೆಟ್ನ ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಹಾಗೆ ಲುಕ್ ವೈಸ್ ಕೂಡ ಅಷ್ಟೇ, ಟೆಂಪಲ್ ಡಿಸೈನ್ ಆಗಿರೋದ್ರಿಂದ ಸಕ್ಕತ್ತಾಗಿದೆ ಅಂಡ್ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ವಾವ್, ಇದಂತೂ ನಿಜವಾಗೂ ಸಕ್ಕತ್ತಾಗಿದೆ. ಸಿಕ್ಕಾಪಟ್ಟೆ ಜನ ಇದರಲ್ಲಿ ಕಾಂಬೋದಲ್ಲಿ ನಮಗೆ ಸೆಮಿ ಬ್ರೈಡಲ್ ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸೊ ಫೈನಲಿ ನಾನು ನಿಮಗೆ ಸೆಮಿ ಬ್ರೈಡಲ್ ಸೆಟ್ನ ತರಿಸಿದ್ದೀನಿ. ಸೊ ಇದು ನಿಮಗೆ ಆಂಟಿಕ್ ಗೋಲ್ಡ್ ಪಾಲಿಶ್ ಎರಡರಲ್ಲೂ ಕೂಡ ಮಿಕ್ಸಲ್ಲಿ ಬರುತ್ತೆ, ಟೆಂಪಲ್ ಡಿಸೈನ್ ಬರುತ್ತೆ, ಮಲ್ಟಿ ಕಲರ್ ಸ್ಟೋನ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಕೂಡ ಬರೋದ್ರಿಂದ ಇದು ಲುಕ್ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. So simple and grand both ಬೇಕು ಅಂಡ್ ಎಲಿಗೆಂಟ್ ಆಗಿರ್ಬೇಕು ಅಂತಾನೆ ಈ ಒಂದು ಸೆಟ್ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಜಸ್ಟ್ ರುಪೀಸ್ 1650 ರೂಪಾಯಿ, 1650 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ semi bridal ಸೆಟ್ನ ಕೊಡ್ತಾ ಇದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. I hope ಎಲ್ರಿಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery follow ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.